ನನ್ನ ಮಗಳು ಡ್ಯಾನ್ಸ್ ಕ್ಲಾಸಿಗೆ ಡ್ರೆಸ್ ಹಾಕಿದ್ದಾಳೆ ಇವತ್ತು. ಬರುವಾಗ ಪಪ್ಸ್ ತಗೊಂಡು ಬಂದೆ. ಅಂದರೆ ಈಗ 4ಗೆ ಬಂದದ್ದು, 4:30 ಒಳಗಡೆ ನಮಗೆ ಹೋಗಬೇಕು. ಅವಳನ್ನು ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಪಪ್ಸ್ ಇಟ್ಕೊಂಡು ಬಂದೆ, ರಪ ರಪ ಆಗ್ತದೆ ಅಂತೇಳಿ. ಮತ್ತು ಬೂಸ್ಟ್, ಹಾಗೆ ಪಪ್ಸ್. ನನಗೆ ಹಾಲು ಬಂದು ತಗೊಂಡೆ. ನನ್ನ ಮಗನಿಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ ಗೂಡುದೀಪ ಕಾಂಪಿಟೇಷನಲ್ಲಿ. ಗೂಡುದೀಪ ತೋರಿಸು ನಿಂದು. ಒಳ್ಳೆಯದು. ಅಂಚು ಬತ್ತಲೆ ಚೂರು. ನನಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಪ್ರೈಸ್ ದಾದಿ ತೂಪಲೆ ಪೌಚ್ ಸಿಕ್ಕಿದೆ ಫಸ್ಟ್ ಪ್ರೈಸ್. ಇವಳು ತಕೊಂಡು ನೋಡಲಿಕ್ಕೆ. ಇವಳಿಗೆ ದೀಪ ಮಾಡುವ ಕಾಂಪಿಟೇಷನ್ ಇತ್ತು ಕ್ಲೇಯಲ್ಲಿ, ಒಟ್ರಾಸಿ ಮಾಡಿದಾಳೆ. ಮತ್ತೆಲ್ಲಿಗೆ ಪ್ರೈಸ್ ಸಿಗುದು? ಇವನು ಹೇಳಿಕೊಟ್ಟ ಸುಮಾರು. ಇವನು ಚಂದ ಮಾಡಿ ಹೇಳಿಕೊಟ್ಟಿದ್ದ. ಇವಳು ಕೇಳಲೇ ಇಲ್ಲ. ಇವಳು ಬೆಚ್ಚದಲ್ಲೇ ಇದ್ಲು. ಇಲ್ಲದ್ರೆ ಇವಳಿಗೆ ಸಹ ಒಂದು ಪೌಚ್ ಸಿಕ್ತಿತ್ತು. ಅವಳಂದರೆ ಅವನಿಗಿಂತ ಜಾಸ್ತಿ ಅವಳಿಗೆ ಗೊತ್ತಿಂಟು ಅಂತೇಳಿ ಉಂಟು ಅವಳ ತಲೆಯಲ್ಲಿ ಅಷ್ಟೇ. ಬೇಗ ಬೇಗ ತಿಂದು ಹೊರಡಬೇಕು ಟ್ಯೂಷನ್ ಇದಕ್ಕೆ. ಇವನು ಟ್ಯೂಷನಿಗೆ, ಅವಳು ಡ್ಯಾನ್ಸ್ ಕ್ಲಾಸಿಗೆ. ಟ್ಯೂಷನಿಂದ ಕರ್ಕೊಂಡು ಬರುವಾಗ ಪಾಪ್ಯುಲರಿಂದ ತಿಂಡಿ ಎಲ್ಲ ತಗೊಂಡು ಬಂದೆ. ಹಾಂ, ಪೋಲೆ ಪೋಲೆ ಬುಷ್ಮಿಲೆ ಪೋಲೆ. ಇವಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಬಂದ್ಲು. ಬೊಕ್ಕ ತೂಲೆ ಇತ್ತೆ ಪೋಲೆಗೆ ಮೀತು ಬಲೆಗೆ. ಹಾಂ, ಕೊರ್ಲೆ ಫ್ರಿಜ್ ಇಡ್ದಿಲ್ಲ ಫಸ್ಟ್. ಇದೊಂದು ಜ್ಯೂಸು ಭಾರಿ ಇಷ್ಟ ಈ ಮಕ್ಕಳಿಗೆ.
ಯಾವಾಗಲೂ ಕೊಡಿಸುವುದಿಲ್ಲ, ಒಂದು 6 ತಿಂಗಳಿಗೊಮ್ಮೆ, ಒಂದು ವರ್ಷಕ್ಕೊಮ್ಮೆ ಎಲ್ಲ ಈ ಜ್ಯೂಸ್ ಎಲ್ಲ ಕುಡಿಸುದು ಮಕ್ಕಳಿಗೆ. ಅದು ಹೆಲ್ದಿ ಅಲ್ಲಲ್ಲ, ಹಾಗಾಗಿ.
ಇದು ನಿನ್ನೆದ್ದು ಬಿರಿಯಾನಿ ಇದ್ದು ಸ್ವಲ್ಪ ಗ್ರೇವಿ ಉಳಿದಿದೆ. ಅದಕ್ಕೀಗ ಸ್ವಲ್ಪ ಮೊಟ್ಟೆ ಬೇಯಿಸಿ ಹಾಕುವ ಅಂತೇಳಿ ಉಪ್ಪು ಹಾಕಬೇಕು. ಮೊಟ್ಟೆಗೆ ಉಪ್ಪು ಹಾಕಿ ಬೇಯಲಿಕ್ಕೆ ಇಡಬೇಕು. ನಾನೀಗ ನಿಮಗೆ ಕ್ವಿಕ್ಕಾಗಿ ghee rice ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ಒಂದು ಕುಕ್ಕರ್ ಇಟ್ಕೊಂಡಿದ್ದೇನೆ, ಇದು ಸ್ವಲ್ಪ ಕಾಯಲಿ. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು. ಅದಕ್ಕೆ ಸಣ್ಣ ತುಂಡು ಎರಡು ಚಕ್ಕೆ, ಹಾಗೆ ಎರಡೇ ಎರಡು ಲವಂಗ ಹಾಕ್ಕೊಂಡಿದ್ದೇನೆ. ನಮ್ಮಲ್ಲಿ ಇದು ತುಂಬ ಹಾಕಿದರೆ ಇಷ್ಟ ಆಗುವುದಿಲ್ಲ ಅಷ್ಟೊಂದು, ಹಾಗಾಗಿ ಚೂರು ಹಾಕ್ಕೊಂಡಿದ್ದೇನೆ.
ಇದಕ್ಕೀಗ ಒಂದು ಈರುಳ್ಳಿ ಹಾಕೊಳ್ಳುವ. ಇದು ಚೆನ್ನಾಗಿ ಕಂದು ಬಣ್ಣಕ್ಕೆ ಬರುವವರೆಗೆ ಫ್ರೈ ಮಾಡಬೇಕು ಇದನ್ನು. ಇದು ಬೇಗ ಕಂದು ಬಣ್ಣಕ್ಕೆ ಬರಬೇಕು ಅಂತೇಳಿ ಆದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಆಗಿದೆ. ಇದರಲ್ಲಿ ಒಂದು ಪಾವಷ್ಟು ಅಕ್ಕಿದೆ, ಒಂದು ಗ್ಲಾಸಷ್ಟು. ಅದಕ್ಕೆ 2 ಗ್ಲಾಸಷ್ಟು ನೀರು ಹಾಕಿ ಸ್ವಲ್ಪ ಹೊತ್ತು ಇಟ್ಕೊಂಡಿದ್ದೇನೆ. ಇದನ್ನೀಗ ಒಟ್ಟಿಗೆ ಹಾಕೊಳ್ಳುವ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಸ್ವಲ್ಪ ಖಡಕ್ಕಾಗಿ ಹಾಕ್ಕೊಳ್ಬೇಕಾಗ್ತದೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕುದಿಯುವವರೆಗೆ ಇದನ್ನು ಮಾಡಬೇಕು, ಇಡಬೇಕು. ಚೆನ್ನಾಗಿ ಕುದಿಬೇಕು. ಕುದ್ದ ಮೇಲೆ ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಿಸಿದರೆ ನಮ್ಮ ಈಸಿಯಾದ ghee rice ಸವಿಯಲು ಸುದ್ದಿದ್ದ ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರ್ತದೆ. ಹಾಗೆ ಕ್ವಿಕ್ಕಾಗಿ ಆಗ್ತದೆ. ಒಮ್ಮೊಮ್ಮೆ ಮಧ್ಯಾಹ್ನಕ್ಕೆ ಅನ್ನ ಎಲ್ಲ ಖಾಲಿ ಆದರೆ ಈ ಥರ ನೈಟಿಗೆ ಮಾಡ್ಕೊಳ್ಬಹುದು. ಸಾರೆಲ್ಲ ಸ್ವಲ್ಪ ಇದ್ರೆಲ್ಲ ಈ ಥರ ಮಾಡಿಕೊಂಡ್ರೆ ಈಸಿ ಆಗ್ತದೆ. ಬ್ಯಾಚುಲರ್ಸ್ಗೆಲ್ಲ ನಾನು ಈಸಿಯಾಗಿ ಹೇಳಿಕೊಡ್ತಾ ಇದ್ದೇನೆ. ಈಗ ಕುದೀತಾ ಉಂಟು ನೋಡಿ. ಇದನ್ನು ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಿಸಿದರೆ ನಮ್ಮ ghee rice ready ಆಗ್ತದೆ. ನಡಿಮನು ಇಲ್ಲಿ ಮೊಟ್ಟೆ ಬೇಯಿಸ್ತಾ ಇದ್ದೇನೆ. ಇದು ಗ್ರೇವಿ ನಿನ್ನೆ ಉಳಿದದ್ದು ಬಿರಿಯಾನಿದು ಮಸಾಲೆ ಪೀಸೆಲ್ಲ ಖಾಲಿಯಾಗಿದೆ, ಬರೇ ಮಸಾಲೆ ಉಳಿದಿದೆ. ಎಗ್ಗನ್ನು ಬೇಯಿಸಿ ಇದರ ಜೊತೆ ಹಾಕಿ ಕುದಿಸಿದರೆ ಆಯಿತು. ಸೂಪರ್ ಟೇಸ್ಟಿಯಾದ ರೆಸಿಪಿ ರೆಡಿ ಆಗ್ತದೆ. ನಾನಿಲ್ಲಿ ಬಿರಿಯಾನಿ ಗ್ರೇವಿಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಮೊಟ್ಟೆಗೆ ಹೀಗೆ ನೋಡಿ ಈ ಥರ ಗೀಟ್ ಗೀಟ್ ಹಾಕಿದ್ದೇನೆ ಸುತ್ತ ಸಹ ನೋಡಿ. ಇದು ಕುದ್ದ ಮೇಲೆ ಇದಕ್ಕೆ ಮೊಟ್ಟೆ ಹಾಕಬೇಕು ನಾವು ಬೇಯಿಸಿದ್ದು.
ಕುದೀಲಿದು ಗ್ರೇವಿ. ಇಲ್ಲಿ ನಮ್ಮ ghee rice ಕೂಡ ರೆಡಿಯಾಗಿದೆ. ವಿಸಿಲೆಲ್ಲ ಹೋಗುವವರೆಗೆ ಬಿಡಬೇಕು ಅದನ್ನು ಹಾಗೆ. ನೋಡ್ತಿರ್ಬೋದು. ಸೂಪರ್ ಟೇಸ್ಟಿಯಾದ ghee rice ರೆಡಿಯಾಗಿದೆ ನೋಡಿ. ಅನ್ನ ಎಷ್ಟು ದೂರ ದೂರಾಗಿ ಆಗಿದೆ ಅಂತೇಳಿ. ಇದು ಸೋನಾ ಮಸೂರಿ ಅಕ್ಕಿ ತಗೊಂಡದ್ದು ನಾನು. ಇದು ಮತ್ತು ಈ ಗ್ರೇವಿ ಕಾಂಬಿನೇಷನ್ ತುಂಬಾ ಸೂಪರಾಗಿರ್ತದೆ. ಬಿರಿಯಾನಿದ್ದು ಗ್ರೇವಿ ಎಲ್ಲ ಉಳಿದ್ರೆ ಈ ಥರ ಮಾಡ್ಬೋದು ನೀವು. ನೋಡಿ, ಇಲ್ಲಿ ಕುದೀತಾ ಉಂಟು. ನಾನು ಮೊಟ್ಟೆ ಹಾಕ್ಕೊಳ್ತೇನೆ. ಹಾಕಿ ಚೆನ್ನಾಗಿ ಇದನ್ನು ಕುದಿಸಿದರೆ ಆಯಿತು. ಚೆನ್ನಾಗಿ ಎಳ್ಕೊಳ್ತದೆ ಮೊಟ್ಟೆಗೆ ಮಸಾಲೆ. ಹಾಗಾಗಿ ಸ್ಕೂಲಿಗೆ ರಜೆ ಇದ್ದ ಹೊತ್ತು, ಸಂಡೇ ಎಲ್ಲ ನಾನು ಮಕ್ಕಳ ಹತ್ರ ಅಂಗಳೆಲ್ಲ ಗುಡಿಸಲಿಕ್ಕೆ ಹೇಳ್ತೇನೆ. ನನ್ನ ಮಗಳಿಗೆ ಸ್ವಲ್ಪ ಕೈ ನೋವು ಇರುವ ಕಾರಣ ನನ್ನ ಮಗ ಗುಡಿಸ್ತಾ ಇದ್ದಾನೆ. ಒಂದೊಂದು ಕೆಲಸ ಮಾಡಿಸಬೇಕು ಮಕ್ಕಳ ಕೈಯಲ್ಲಿ, ಇಲ್ಲದಿದ್ದರೆ ಗೊತ್ತಾಗುದಿಲ್ಲ ಮಕ್ಕಳಿಗೆ. ಗಂಟೆ 8:45 ಆಯಿತು. 8 ಗಂಟೆಗೆ ಎದ್ದಿದ್ದಾನೆ ಅವನು. ಆದರೆ ಸಹ ಕೆಲಸ ಭಾರಿ ಸ್ಲೋ ಒಂದು, ಭಾರಿ ಉದಾಸೀನ ಒಂದು ಕೆಲಸ ಹೇಳಿದರೆ ಮಾಡಲಿಕ್ಕೆ. ಹಾಗೆ ಇವಳು ನೋಡಿ, ನಮ್ಮ ದೀಪಾವಳಿ ಕ್ಲೀನಿಂಗ್ ಆಗ್ತಾ ಉಂಟು. ನಾನು ಬಲೆ ಎಲ್ಲ ತೆಗೆದು ಗುಡಿಸ್ತಾ ಇದ್ದೇನೆ. ನನ್ನ ಮಗಳಿಗೆ ಈ ಕೆಲಸ ಕೊಟ್ಟಿದ್ದೇನೆ ನಾನು, ಶೆಲ್ಫ್ ಎಲ್ಲ ಒತ್ತರ ಮಾಡಿ ಇಡುವಂಥ ಕೆಲಸ, ಅವಳ ಡಾಲ್ಸ್ಗಳನ್ನೇ ಇಡಲಿಕ್ಕೆ. ಮತ್ತು ತುಳಸಿ ಕಟ್ಟೆ ಇವನು ಕ್ಲೀನ್ ಮಾಡ್ತಾನೆ ಮತ್ತೆ ಮಧ್ಯಾಹ್ನ ಮೇಲೆ, ಇವತ್ತಿಲ್ಲದ್ರೆ ನಾಳೆ ಕಂಡಿ ಸಹ ಮಾಡ್ತಾನಂತೆ ಅವನೇ.
ಹಾಗಿದ್ರೆ ನಾ ಮಾಡುದು ಬೇಡವಾ? ಆಯ್ತಾಯ್ತು.
ಕಿಟಕಿ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಲಿಕ್ಕೆ ಉಂಟು, ಎಲ್ಲ ಮಾಡ್ಲಿಕ್ಕೆ ಮಾಡುವ ಅಲ್ಪದಿಲಿ ಮಾಡ್ತಿದ್ದಾಳೆ.
ಅಮ್ಮ, ಮಧ್ಯಾಹ್ನ ಮೇಲೆ ಮಾಡುದಲ್ಲ, ಮತ್ತೆ ಟ್ಯೂಷನ್ ಎಷ್ಟೊತ್ತಿಗೆ ಹೋಗ್ಲಿಕ್ಕೆ?
ಟ್ಯೂಷನ್ ಆಗಿ ಬಂದು ಮಾಡ್ಬೋದಲ್ಲ.
ಹಂಗೆ ಮಾಡುದು.
ಸ್ವಲ್ಪ ಬಲೆ ಎಲ್ಲ ತೆಗೆದೆ.
ಅಮ್ಮ.
ಸ್ವಲ್ಪ ಗುಡಿಸ್ಕೊಳ್ತೇನೆ. ನಾನಿವತ್ತು ಬ್ರೇಕ್ಫಾಸ್ಟಿಗೆ ಶಾವಿಗೆ ಮಾಡ್ತಾ ಇದ್ದೇನೆ. ಶಾವಿಗೆಗೆ ಒಂದು 6 ಪಾವು, 6 ಗ್ಲಾಸಷ್ಟು ನಾವು ಊಟ ಮಾಡುವ ಅಕ್ಕಿ ಉಂಟು ನೋಡಿ, ಕುಚ್ಚಲಕ್ಕಿ ಅದು. ಹಾಗೆ 2 ಗ್ಲಾಸ್ ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆಯುವ. ಎರಡು ಸಲ ತೊಳೆದಿಟ್ಟಿದ್ದೇನೆ ನಾನು, ಈಗ ಎರಡು ಸಲ ತೊಳೆದ್ರೆ ಸಾಕು.
ಅಕ್ಕಿ ಕಡಿಲಿಕ್ಕೆ ಹಾಕಿದ್ದೇನೆ ಶಾವಿಗೆಗೆ. ಇವತ್ತು ಗ್ರೈಂಡರಲ್ಲಿ ಹಾಕಿದ್ದು ನಾನು. ಅಕ್ಕಿ ಸ್ವಲ್ಪ ತುಂಬ ಇತ್ತಲ್ಲ, ಹಾಗಾಗಿ. ಉಪ್ಪೆಲ್ಲ ಸರಿಯಾಗಿದೆ ಅಂತೇಳಿ ನೋಡ್ಕೊಳ್ಬೇಕು. ನಾನು ಅಕ್ಕಿ ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಯಾಕಂದರೆ ನಾಳೆ ನನ್ನ ಅತ್ತಿಗೆಲ್ಲ ಬರ್ತಾರೆ, ಹಾಗಾಗಿ ಇವರಿಗೆ ಸಹ, ನನ್ನ ಮರ್ಮಯನಿಗೆ ಇಷ್ಟ ಶಾವಿಗೆ ಅಂದರೆ. ಹಾಗಾಗಿ ಸ್ವಲ್ಪ ಉಪ್ಪೆಲ್ಲ ಹಾಕಿ, ಶಾವಿಗೆ ಅಂದರೆ ತುಂಬ ಇಷ್ಟ ನನ್ನ ಮರ್ಮಯನಿಗೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಅಕ್ಕಿ ಹಾಕಿದ ಕಾರಣ ಗ್ರೈಂಡರಲ್ಲಿ ಒಮ್ಮೆಗೆ ಆಗಲಿಲ್ಲ ಹಾಕಲಿಕ್ಕೆ, ಸ್ವಲ್ಪ ಬಾಕಿ ಆಯಿತು ಅಕ್ಕಿ. ಅದನ್ನೀಗ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೇನೆ. ಅದನ್ನೀಗ ಮಿಕ್ಸಿಗೆ ಹಾಕ್ಕೊಳ್ತೇನೆ. ಈ ಬಾಣಲೆಗೆ ಸ್ವಲ್ಪ ಎಣ್ಣೆ ತಗೊಂಡಿದ್ದೇನೆ ನಾನು, ತೆಂಗಿನ ಎಣ್ಣೆ. ಇದನ್ನು ಸ್ವಲ್ಪ ಇದು ಮಾಡಲಿಕ್ಕೆ ಉಂಟು ಅಂತ ಹೇಳ್ತಾರೆ ಅದಕ್ಕೆ. ನಾವು ಮಾಜಿಸುವುದು ಅಂತೇಳಿ ಹೇಳ್ತೇವೆ, ಅದಕ್ಕೆ ಕರೆಕ್ಟಾದ ವರ್ಡ್ ಗೊತ್ತಿಲ್ಲ ನನಗೆ. ಅಂದರೆ ಗಟ್ಟಿ ಆಗಬೇಕಲ್ಲ ನಮ್ಮ ಹಿಟ್ಟು, ಹಾಗಾಗಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು. ಈಗ ಮಿಕ್ಸಿಯಲ್ಲಿ ಕಡ್ದದ್ದು ಆಯಿತು, ಇನ್ನು ಗ್ರೈಂಡರಲ್ಲಿ ಕಡ್ದದನ್ನು ಹಾಕ್ಕೊಳ್ತೇನೆ ಇದಕ್ಕೇನೆ. ನೈಸಾಗಿ, ಆದಷ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈ ಹಿಟ್ಟನ್ನು ನಾವು ಚೆನ್ನಾಗಿ ಮಾಜಿಸಬೇಕೀಗ. ಮಾಜಿಸುವುದಂದರೆ ಗಟ್ಟಿಯಾಗುವವರೆಗೆ, ನಾವು ಪುಂಡಿ ಮಾಡಬೇಕಲ್ಲ, ಹಾಗಾಗಿ. ಈ ಥರ ಇದು ಗಟ್ಟಿಯಾಗುವವರೆಗೆ ನಾವು ಈ ಥರನೇ ಕೈ ಆಡಿಸ್ತಾ ಇರಬೇಕು. ಇಷ್ಟು ಗಟ್ಟಿಯಾದರೆ ಸಾಕು. ನೋಡಿ ಇಲ್ಲಿ ಇಷ್ಟು ಗಟ್ಟಿ ಮಾಡಿದ್ದೇನೆ. ಸ್ವಲ್ಪ ತಣ್ಣಗೆ ಆಗಲಿ, ಬಿಸಿಯಲ್ಲಿ ಉಂಡೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಹಾಗಾಗಿ. ಇದು ಇಟ್ಟಿದ್ದೇನೆ, ಎಂತ ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ, ನೀರು ಹಾಕಿ ಈಗ ಪುಂಡಿ ಮಾಡಿ ಮಾಡಿ ಇಡಬೇಕು. ನಿಮ್ಮ ಇದು ಎಂತ ಶಾವಿಗೆದ್ದು ಇದೆಷ್ಟು ದೊಡ್ಡದುಂಟು ನೋಡಿ. ಎಂತ ಹೇಳ್ತಾರೆ ಅದಕ್ಕೆ, ನನಗೆ ಎಂತ ಹೇಳ್ತಾರೆ ಗೊತ್ತಿಲ್ಲ. ಅಷ್ಟು ದೊಡ್ಡ ಪುಂಡಿ ಮಾಡಿ ಮಾಡಿ ಇಟ್ಟರೆ ಆಯಿತು ಈ ಥರ. ಪುಂಡಿ ಎಲ್ಲ ಮಾಡಿಟ್ಟಾಯಿತು. ಇದು ಇನ್ನೊಂದು ಅರ್ಧ ಗಂಟೆ ಬೇಯಬೇಕು. ಮುಚ್ಚಳ ಮುಚ್ಚಿ ಬೇಯಲಿಕ್ಕಿಡುವ. ಹಸ್ಬೆಂಡ್ ಫಿಲ್ಮ್ ನೋಡ್ಲಿಕ್ಕೆ ಹೋಗುವ ಹೇಳಿದ್ರು. ಇವುಗಳ ಕೋಲ ನೋಡಿ, ಬೆಳಿಗ್ಗೆ ಎದ್ದು ಬರೇ ಮೊಬೈಲ್ ಹೊತ್ಕೊಂಡು ಕುತ್ಕೊಳ್ತಾರೆ. ನನಗೆ ಅಲ್ಲಿ ಒಳಗಡೆ ಎಷ್ಟು ಕೆಲಸ.
ಇವರಿಗೆ ಎಂತ ಗಣಪತಿ ಮಾಡ್ಲಿಕ್ಕೆ ಮಾತ್ರ ಅಲ್ಲ, ಅಲ್ಲಿ ತುಳಸಿ ಕಟ್ಟೆ ಕೂಡ ಅಜ್ಜಿಯೇ ತೊಳೆದ್ರು ನೋಡು, ಹೋಗು. ನೀನು ತೊಳಿತೇನೆ ತೊಳಿತೇನೆ ಅಂತೇಳಿ ತೊಳಿಲಿಲ್ಲಲ್ಲ. ಬರೇ ಸೋಮಾರಿ ನನ್ನ ಮಗ.
ನಾನು ನಿನ್ನ ಅಜ್ಜ ಹತ್ರ ಹೇಳಿದೆ ತೊಳೆಯುವ ಅಂತ. ಆಗ ಅವರು ಇವತ್ತು ಬೇಡ, ನಾಳೆ ತೊಳೆಯುವ ಅಂತ.
ಅದೇ ತೊಳ್ದಿಯಲ್ಲ ಬೆಳಿಗ್ಗೆ ಎದ್ದು. ಅಲ್ಲ, ಬೆಳಿಗ್ಗೆ ಬೇಗ ಎದ್ದು ತೊಳ್ದಿಯಲ್ಲ ನೀನು, ವೆರಿ ಗುಡ್ ಆಯ್ತಾ?
ನಾಲ್ಕಕ್ಕೆ ಟಿಕೆಟ್ ಉಂಟು.
ಅಯ್ಯಯ್ಯ, ನಾಲ್ಕರೆ ತವರ್ಚಿ.
5:30, 6:30.
ಹ್ಞೂ, ಎಂಚುಂಟು ಬಲ್ಲೆ ಅದಕ್ಕೆ ಎಡ್ಡಂಡ ಅವ್ರಿಗೆ ಇಷ್ಟ ಅಲ್ಲ ಅದು ತಿಂತಿದ್ದಾರೆ. ಅಯ್ಯೋ ನರಕ್ಕ ಯಾ ಪಾಡು ಎಂಚೇನೆ ವಿಡಿಯೋ ಎಂಕದಾನೆ ನೋಡಿ, ಸೂಪರ್ ಟೇಸ್ಟಿ ಆಗ್ತಾ ಉಂಟು. ನಾನು ಶಾವಿಗೆ ಒತ್ತುದೆಲ್ಲ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಇದು ಕಾಯಿ ಹಾಲಲ್ಲಿ ತಿಂತಾ ಇದ್ದೇವೆ. ಇನ್ನು ಮಧ್ಯಾಹ್ನಕ್ಕೆ ಈಗ ಕೋಳಿ ಸಾರು ರೆಡಿ ಮಾಡ್ತಾ ಇದ್ದೇನೆ ನಾನು. ಆಗ್ತಾ ಉಂಟು, ಕಡಿಲಿಕ್ಕೆ ಹಾಕಿದ್ದೇನೆ.
ಕಡಲಿಕ್ಕೆ.
ಮಸಾಲೆ ಚಿಕನ್ ಕೂಡ ತಗೊಂಡು ಬಂದರು. ನಮಗೆ ಎಲ್ಲಿಗೆ ಹೋಗ್ಲಿಕ್ಕೆ ಉಂಟು ಇವತ್ತೊಂದು ಫಿಲ್ಮ್ ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು, ಕಾಂತಾರ 2. ಕಾಂತಾರ 2 ಹತ್ತು 1 ಆತಾ?
3.
ಕಾಂತಾರವನ್ನು ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಹಾಗಾಗಿ ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೇವೆ. ಈಗ 1:30ಗೆ ಶೋ, ಹಾಗಾಗಿ ಬೇಗ ಬೇಗ ತಿಂದು ಹೊರಡುದು. ನಾವೀಗ ಫಿಲ್ಮಿಗೆ ಹೊರಟಿದ್ದೇವೆ. ಫಿಲ್ಮಿಗೆ ಹೋಗ್ಲಿಕ್ಕೆ ನಾವಿಬ್ರು ಹಿಂದುಗಡೆ, ಅವರು ಮೂರು ಜನ ಮುಂದುಗಡೆ ಕೂತಿದ್ದಾರೆ. ನನ್ನ ಅತ್ತೆ, ಅತ್ತೆ, ನನ್ನ ಮಗಳು ಮತ್ತೆ ನನ್ನ ಹಸ್ಬೆಂಡ್.
ಪರವಾಗಿಲ್ಲ. ದೊಡ್ಡಳ ಪಾಪನ ಮಲ್ಲಿ.
ಇವನಿಗೆ ನಂಜೆ ಆಗುದು ನೋಡಿ. ಹಾಗಾಗಿ ದೂರ ಫಿಲ್ಮಿಗೆ ಹೋಗುದಮ್ಮ, ಕಾಂತಾರ 1ಗೆ ಹೋಗುದು ನಾವು.
ಕಾಂತಾರ ಒಂದು 3.
ತುಂಬಾ ತುಂಬಾ ದಿವಸದಿಂದ ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಇವತ್ತು ಮಂಗಳವಾರ ಮಕ್ಕಳಿಗೆ ರಜೆ ಕೂಡ ಉಂಟು ಅಂತೇಳಿ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ದೀಪಾವಳಿಗೆ ರಜೆ ಎಲ್ಲ. ಹಾಗಾಗಿ
ದೀಪಾವಳಿ ಆಫರ್ ಉಂಟು ಹಾಗೆ.
ಹಾಗಾಗಿ
3.
ಹೋಗ್ತಾ ಇದ್ದೇವೆ ನಾವು. ದೂರ ಹೋಗುನೇನಮ್ಮ ಓ ಒಂದಕ್ಕೆ ಥಿಯೇಟರ್ ಅವೇ ಓ ಥಿಯೇಟರ್.
ಆ ಒಂಚ ಕಟ್ಟದಿಪ್ಪುಂಡ ಸ್ಕ್ರೀನ್.
ದಾದ ಬಲ್ಲೆ.
ಇಂಚ ಕಟ್ಟದಿಪ್ಪುಂಡು, ಎದುರು ಸ್ಕ್ರೀನ್ ಇಪ್ಪುಂಡು, ಪಿರಾಪುರ ಚಾರ್ ಇಪ್ಪುಂಡು. ಆಡೆ.
ನೋಡಿ ಅಂದು ಓಡ ಪ್ಲೇಸ್ ಪುದರಿಜ್ಜ.
Place theatre.
ಮುಳಿಯಾರ.
ಆ ಒಂಜಿ ಇಂಚಿ ಸೈಡ್.
ಹಾಯ್ ಮಂಪುಲೆ.
ಮುರೇರಿಯಾ, ಮುರೇರಿಯಾ.
ಕೂತಿದ್ದಾರೆ ಇವರು ಎದುರುಗಡೆ, ನಾವು ಹಿಂದುಗಡೆ. ಈಗ ಹೊರಟದಷ್ಟೇ, ಸುಳ್ಯದಲ್ಲಿದ್ದೇವೆ. 1:30ಗೆ ನಮ್ಮ ಶೋ ಇರುದು. ಹಾಗಾಗಿ ಈಗ 12:15 ಆಯಿತು. ಈಗ ಇಲ್ಲೇ ಈಗ 11:30 ಒಳಗೆ, 11:30 ಅಂತೆ, 1:30 ಒಳಗೆ ಎತ್ತಬೇಕು ನಾವು.
ಇಷ್ಟು ಟ್ರಾಫಿಕ್ ಎಲ್ಲ ಇಟ್ಕೊಂಡು ನಾವೇ ಎತ್ತಬೇಕು. ಎಲ್ಲಿಗೆ ಎತ್ತುದು ಬೇಕು.
ಒಂಚೆಗೆ ಜಾಲ್ಸುರ್ಗದ ಜಾಲ್ಸುರ್ಗೆ ಹೋಗಿ ಹೋಗುದು.
ಟ್ರಾಫಿಕ್.
ನೆಟ್ ಒಂಜಿ
train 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 ಪೂರ ಹಾಕುನೆ.
ಪುತ್ತೂರಿಗೆ ಹೋಗುವ ಅಂತೇಳಿದ್ವಿ. ಪುತ್ತೂರಲ್ಲಿ ಸ್ವಲ್ಪ ಸ್ಲಾಟ್ ಕೂಡ ಇಲ್ಲ.
ಸ್ಲಾಟ್ ಇಲ್ಲ, ಸ್ಲಾಟ್ ಇಲ್ಲ.
ರೇಟ್ ಸಹ ಜಾಸ್ತಿ.
ರೇಟ್ ಸಹ ಜಾಸ್ತಿ. ನನ್ನ ಗಂಡ ಸ್ವಲ್ಪ ಪಿಟ್ಟಾಸಿ ಕಟ್ತಾ ಇದ್ದಾರೆ.
ಪಿಟ್ಟಾಸಲ್ಲ.
ಬಿಟ್ಟಸ್ ಬಿಟ್ಟಸ್ ಮತ್ತೆ ಕಟ್ಟಬೇಕಲ್ಲ ಮಾರ್ರೆ, ಒಳ್ಳೆ ಕಟ್ಟಿಲ್ಲ.
ಅಲ್ಲ ಅಲ್ಲ ಅಲ್ಲ, ಪಿಟ್ಟಾಸಿ.
ಪಿಟ್ಟಾಸಿ ಅಂತ ಕಟ್ತಾ ಇದ್ದಾರೆ ನನ್ನ ಗಂಡ. ಹಾಗಾಗಿ ಅಲ್ಲಿ 300 ಅಂತೆ. ಇಲ್ಲಿ ಐತೆ ಮೂಲೆ ಐತೆ ತಗೋಪ. ಇಲ್ಲಿ 130 ಅಂತೆ. ನೋಡಿ, ಅರ್ಧಕ್ಕೆ ಅರ್ಧ ಜಾಸ್ತಿ ಪುತ್ತೂರಲ್ಲಿ. ಹಾಗಾಗಿ ನಾವು ಇಲ್ಲಿಗೇನೆ ಹೋಗ್ತಾ ಇದ್ದೀವಿ.
ಹಾಗೆ ಅಲ್ಲ, ಎಲ್ಲಿ ಕಮ್ಮಿ ಉಂಟು ಅಲ್ಲಿ.
ಅವಳು ಹಾಗಿಲ್ಲ, ಅವಳು ಎಲ್ಲಿ ಜಾಸ್ತಿ ಉಂಟು ಅಲ್ಲಿ ಹೋಗುದು.
ಎಲ್ಲಿ ಕಮ್ಮಿ ಉಂಟು ಅಲ್ಲಿಗೆ ಹೋಗುದು.
ಇಂಚಿ ತಿರುಗುದು ಬಲ್ಲೆ ಮಾಮಿ, ಇರೇನು ತೂಪ ಒಂದು.
ಅಬುದಾಬಿಯಲ್ಲಿ ಇರುದು.
ಬಲ್ಲೆ.
ಎಲ್ಲಿ ಕಮ್ಮಿ ಉಂಟು ಅಲ್ಲಿಗೆ ಹೋಗುದು. ಯಾಕೆಂದ್ರೆ ನಾವು ಇವತ್ತು ಒಂದು ದಿವಸ ಇದು ಮಾಡಿದ್ರೆ ಸಾಲದು ಅಲ್ಲ?
ಹೌದ್ಯಾ ಹೌದ್ಯಾ.
ನಮಗೆ ನಾಳೆ ಕೂಡ ಬೇಕು.
ಎಂತ ಡೈಲಾಗ್!
ಮಾತ್ರ ನಿನ್ನೆ ಎಣ್ಣೆ ಹಾಕುವಾಗ ಬಬ್ಬಿ ಹಾಕಿದ್ರಿ ನಾಯಿಗೆ ಬೊಟ್ಟು ಚೆನ್ನಾಗಿ. ಅಯ್ಯಯ್ಯೋ ಎಣ್ಣೆ, ಅಯ್ಯಯ್ಯೋ.
ಅದು ಎಣ್ಣೆ ಮುಗೀತಂತಲ್ಲ, ನನಗೆ ಜಾಸ್ತಿ ಹಾಕಿದ್ದೆ ಅಂತ ಅದಕ್ಕೆ.
ಒಂದು ಉಗ್ರ ಉಗ್ರ ಕಾಳಿ ರೂಪದ.
ಅವರು ಅವರ ಲೆಕ್ಕ ಹೇಗೆ ಅಂದ್ರೆ, ಆ ಜಾಸ್ತಿ ಎಕ್ಸ್ಟ್ರಾ ಹೋದ ಎಣ್ಣೆಯಲ್ಲಿ ಒಂದು ಒಗ್ಗರಣೆ ಎದುರು ಹಾಕ್ಬೋದಿತ್ತಲ್ಲ ಅಂತೇಳಿ ಅವರು.
ಆಗಿಲ್ಲ ಆಗಿಲ್ಲ.
ಅಲ್ಲ, ಇವತ್ತು ಮಾತ್ರ ಬದುಕಿದ್ರೆ ಸಾಲದಲ್ಲ, ನಾಳೆಗೆ ಸಹ ಬೇಕಲ್ಲ ನಮಗೆ.
ಅಲ್ಲ, ಎಣ್ಣೆ ಹಾಕಿದ್ರೆ ನಂಗೆ ಅದು ತುಂಬಾ ಎಣ್ಣೆ ಹಾಕಿದ್ರೆ ಇರಿಟೇಟ್ ಆಗ್ತದೆ ಅದಕ್ಕೆ.
ಇರಿಟೇಟ್ ಅಂತ
ಅಂದ್ರೆ ನನ್ನಮ್ಮ ನಿನ್ನೆ ಒಂದು ಭದ್ರಕಾಳಿ ಆದ್ರು ಫಸ್ಟ್ ಟೈಮ್.
ಆದ್ರೂ ಅದು ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೇನೆ ಇವತ್ತು, ನೋಡಿ ನೀವು. ಈ ವಿಡಿಯೋ ನಾಳೆ ಬರ್ತದೆ, ನಾಳೆ ಹಾಕ್ತೇನೆ. ಇವತ್ತುಂಟಲ್ಲ ನಾವು ನಾನು ಕೋಳಿ ಸಾರು ಕೋಳಿ ಸಾರು ಮತ್ತೆ
ಐವತ್ತು ಮಾ.
ಕೋರಿ ಸೇಮಿಗೆದ್ದು ಇದು ಹಿಟ್ಟು.
ಎಂಚಿನ ಎಂಚಿನ?
ಸೇಮಿಗೆದ್ದು ಅಡ್ಡೆ, ಅಡ್ಡೆದು ಹಿಟ್ಟು.
ಚಿಕನ್ ಯಾವ್ದ್ರದ್ದು ಸಾರು?
ಕೋಳಿದು ಚಿಕನ್ ಸಾರು ಮತ್ತೆ ಮತ್ತೆ ಕೋಳಿದು ಅಲ್ಲ, ಇದು ಸೇಮಿಗೆದು ಅಡ್ಡೆದು ಹಿಟ್ಟು.
ಅಡ್ಡೆದು ಹಿಟ್ಟು.
ಅದೇ.
ನನ್ನ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಅಲ್ಲ, ಆದ್ರೆ ನಮಗೆ ತುಂಬಾ ಇಷ್ಟ.
ಸೇಮೆದ ಅಡ್ಡೆ ಅಲ್ಲ?
ಆ ಸೇಮೆದ ಅಡ್ಡೆ ಮತ್ತು
ಕೋಳಿದು.
ಸೇಮಿಗೆದು ಅಡ್ಡೆ ಮತ್ತು ಕೋಳಿ ಸಾರು.
ಕೋಳಿದು ಚಿಕನ್ ಸಾರು,
ಕೋಳಿ ಸಾರು.
ಚಿಕನ್ ಚಿಕನ್ ಅಂತ ಬಣ.
ಕೋಳಿ ಸಾರು.
ಕೋಳಿದು ಚಿಕನ್ ಸಾರು.
ಚಿಕನ್ ಸಾರು.
ಕೋಳಿ ಸಾರು.
ಚಿಕನ್ ಸಾರು.
ಆಯ್ತಲ್ಲ, ಎಂತ ಆಯ್ತು, ನಾನು ಸೋಲ್ಲೇಬೇಕಲ್ಲ ಯಾವಾಗಾದ್ರೂ ನಿನ್ನೊಟ್ಟಿಗೆ.
ಮಗಳಿಗೊಂದು ಸೋಲು.
ಅಮ್ಮ, ನಾನು ಹೇಳಿದ್ದು ಕರೆಕ್ಟ್ ಅಲ್ವಾ ಅಮ್ಮ?
ಕರೆಕ್ಟ್ ಮಗ, ಕರೆಕ್ಟ್.
ಕರೆಕ್ಟ್.
ಹಾಗಾದ್ರೆ ಅಪ್ಪನೇ ಕರೆಕ್ಟ್ ಇಲ್ಲ.
ಹಾಗಾಗಿ ಇವತ್ತು ಬೆಳಿಗ್ಗಿಂದನೇ ಹರಿಬರಿ ಹರಿಬರಿ ಆಯ್ತಾ ನನಗೆ. ಅಂದರೆ ಶಾವಿಗೆ ಇದ್ದು ಮಾಡೋದು ವಿಡಿಯೋ ಮಾಡಲಿಕ್ಕೂ ಆಗಲಿಲ್ಲ. ಹಿಟ್ಟು ಮಾಡುವವರಿಗೆ ಮಾತ್ರ ವಿಡಿಯೋ ಮಾಡಿದ್ದೇನೆ, ಪುಂಡಿ ಮಾಡಿ ಇಡುವವರೆಗೆ. ಆಮೇಲೆ ಅದನ್ನು ಒತ್ತುದು ಕೂಡ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅರ್ಜೆಂಟ್ ಅರ್ಜೆಂಟ್ ಆಯ್ತು. ಇವ್ರು ಹೇಳಿದರು 12 ಗಂಟೆಗೆ ರೆಡಿಯಾಗಿರಬೇಕು ನೀವು ಅಂತೇಳಿ. ನಮಗೆ ಕೋಳಿ ಸಾರು ಕೂಡ ಆಗಬೇಕಿತ್ತು, ಮತ್ತು ಕಾಯಿ ಹಾಲು ಮಾಡಿದ್ದೆ ಮಾರ್ನಿಂಗ್. ಇವತ್ತು ಬ್ರೇಕ್ಫಾಸ್ಟ್ ಆಗುವಾಗಲೇ 10:30 ಆಗಿದೆ.
10, 10:30 ಆಗಿದೆ. ಅದರ ನಂತರ ಚಿಕನ್ ಎಲ್ಲ ತಂದು ಆಮೇಲೆ ಚಿಕನ್ ಸಾರೆಲ್ಲ ಮಾಡಿಟ್ಟು ಈಗ ಹೊರಟದ್ದು ನಾವು.
ನಾನು ಸರಿ ತಿನ್ಲೇ ಇಲ್ಲ ಅವರು ಎಂತದು ಒಳ್ಳೆ
ಚಂದಾಗ್ಲಿಲ್ಲ ಅಂದರೆ ಅವ್ರಿಗೆ ಇಷ್ಟ ಅಲ್ಲ ಅಷ್ಟೇ. ನನಗೀಗ ಸ್ವಲ್ಪ ತಿಂದು ಬಂದೆ ನಾನು ಚಿಕನ್ ಸಾರಲ್ಲಿ.
ಬೇರೆ ಮಾಡು, ದೋಸೆ.
ಸೂಪರ್ ಆಗಿದೆ ಟೇಸ್ಟ್ ಮಾತ್ರ, ನಮಗೆ ತುಂಬ ಇಷ್ಟ.
ನೀರು ದೋಸೆ ಆದ್ರೆ ಮಾಡ್ಬೋದಿತ್ತು.
ಹೌದು, ನಮಗೆ ಹೋಗ್ಲಿಕ್ಕೆ ಇಲ್ಲದಿದ್ರೆ ಮಾಡ್ಬೋದಿತ್ತು ನೀನು.
ನಮಗೆ ಹೋಗ್ಲಿಕ್ಕೆ ಇಲ್ಲಿ ಅರ್ಜೆಂಟ್ ಮಾಡುವ ಕಾರಣ ನಾನಂದ್ರೆ ಮಾರ್ನಿಂಗ್ ಹೇಳಿದೆ ಇವ್ರ ಹತ್ರ, ಫಿಲ್ಮ್ ಒಂದು ನೋಡಿ ಬರುವ ಮಾರ್ರೆ, ಯಾವಾಗದಿಂದ ಹೇಳ್ತಾ ಇದ್ದೇನೆ ಹೋಗುವ ಹೋಗುವ ಅಂತೇಳಿ. ಹೇಗೋ ಇವತ್ತೊಂದು ದಿನ ಕೂಡಿ ಬಂತು, ಟಿಕೆಟ್ ಕೂಡ ಸಿಕ್ತು ಹಾಗೆ. ಇಲ್ಲದ್ರೆ ನಮಗೆ ಟಿಕೆಟ್ ಸಿಗ್ತಾ ಇಲ್ಲ ಇತ್ತು. ನಾವು ಹೋಗ್ಲಿಕ್ಕೆ ಮನಸ್ಸು ಮಾಡಿದ್ರು ಕೂಡ ಟಿಕೆಟ್ ಸಿಗ್ತಾ ಇಲ್ಲ, ಸಿಗ್ತಿರ್ಲಿಲ್ಲ. ಈಗ ಸಿಕ್ಕಿತು ಹಾಗೆ. ಕೋಳಿ ಸಾರೆಲ್ಲ ರೆಡಿ ಉಂಟು. ಸಂಜೆಗೆ ಇನ್ನು ಎಂತ ಕಬಾಬ್ ಮಾಡಲಿಕ್ಕೆ ಚಿಕನ್ ಇಟ್ಟಿದ್ದೇನೆ, ತೊಳೆದೆಲ್ಲ ಇಟ್ಟಿದ್ದೇನೆ.
ತೊಳೆದು ಫ್ರೈ ಮಾಡಿ ಇಟ್ಟಿದ್ದಾಳೆ, ಮತ್ತೆ ಮಸಾಲೆ ಮಾಡಿ ಮ್ಯಾಗ್ನೇಟ್ ಮಾಡಿ ಎಣ್ಣೆಯಲ್ಲಿ ಬಿಡುದು.
ಮ್ಯಾರಿನೇಟ್ ಮಾಡಿದಂತ ಚಿಕನ್.
ನಾನು ನಾನ್ ವೆಜ್ ಬಿಡ್ಬೇಕು ಅಂತ ಇದ್ದೆ.
ಮತ್ತೇನಾಯ್ತು?
ನೋಡಿದ್ರೆ ಅವ ಬಾಹುಬಲಿ.
ನೋಡಿದ್ರೆ ದೀಪಾವಳಿ ಅಲ್ಲ, ಅವನು ನಾನ್ ವೆಜ್ ತಿನ್ಬಾರ್ದು ಅಂತೇಳಿ ಇದ್ದಂತೆ.
ತಿನ್ಬಾರ್ದು ಅಂತ ಇದ್ದಾನೆ, ಆದ್ರೆ ಅವನಿಗೆ ಆಸೆ ಆಗ್ತದೆ.
ಆದ್ರೆ ತಡೀಲಿಕ್ಕೆ ಆಗ್ಲಿಲ್ಲ.
ಹಾಗೆಲ್ಲ ದೀಪಾವಳಿಗೆ ನಾನ್ ವೆಜ್ಜೇ ಮಾಡುದು ಮಗ.
ಹೌದಾ?
ಅವನು ದೊಡ್ಡ ಸತ್ಯವಾನ್ ಸಾವಿತ್ರಪ್ಪ ಆಗಿ ನಮ್ಮ ಮನೆಯಲ್ಲಿ ಭಾರಿ ಕಷ್ಟ.
ಅವ ಒಂದು ಎಷ್ಟು ಪ್ರಾಂಪ್ಟ್ ಅಂತ ಹೇಳಿದ್ರೆ, ಅವ ಸುಳ್ಯದಲ್ಲಿ ಮೆರವಣಿಗೆ ಇದ್ರೆ ಅವ ನಾನ್ ವೆಜ್ ಮುಟ್ಟುದಿಲ್ಲ.
ಅಂತ ಒಂದು ಪೀಸ್ ಇದು ನಮ್ಮ ಮನೆಯಲ್ಲಿ. ನಮ್ಗೇನೆ ಬೈಯುದು, ನೀವು ಬೇಕಿದ್ರೆ ಮಾಡಿ, ನನಗೆ ಬೇಡ ಅಂತ. ಯಾವಾಗಲೂ ಅದೇ ಡೈಲಾಗ್ ಒಂದು ಕೇಳಿ ಕೇಳಿ ಸಾಕಾಗಿದೆ ನಮಗೆ.
ಇದು ಎತ್ರ ಪೀಸ್? ಪತ್ತಾ
ಅಗಲೇ ಬಿಡದೆ.
ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, அஞ்சு, ಆರು ಪೀಸ್ ಇರ್ತದೆ. ಆರು ಏ ಇರ್ಕಟ್ಟೆ.
ಕುಕ್ಕು ಪುಳಿಪ.
ಮಾಂಗ ಮಧುರ ಉಂಟಣ್ಣ?
ಹ್ಞೂ.
ಮಧುರ ಉಂಟಾ ಬ್ರೋ? ಮಾಂಗ ಮಧುರ ಉಂಟಾ? ಮಸಾಲೆ ಚೂರು ಮಾಡ್ಕದ ಈಗ.
ಬೊಚ್ಚಿ ಅಂಚಿನ ಟೈಮ್.
ಬೇಡ ಬೇಡ. ಈ ಪೀಸ್ ಗೊತ್ತು.
ಇದಾ?
ಗೊತ್ತಿಟ್ಟೆ.
ಈ ರೇತ್ ಪೀಸ್ ಬನ್ನಿ.
ಏಳು.
ಒಂಜಿ ತಿನ್ನ, ಒಂಜಿ ತಿನ್ನ.
ಮಂಗ ಬೇಡ.
ಒಂಜಿ ಒಂಜಿ ತಿನ್ಕ.
ಬೇಡ.
ಒಂಜಿ ತಿನ್ಕ.
ಅದು കുറച്ച് ಮಸಾಲೆ അങ്ങനെ ತಿನ್ನಂತ കുറച്ചാണ്.
ತಿಂದ್ರೆ ಬರಲಿ, ತಿಂದ್ರೆ.
ತಿನ್ನು ಇನ್ನು ಚೂರ ಟೇಸ್ಟ್.
ಹ್ಞೂ,
ಇವಳಿಗೆ ತಿನ್ನುದೊಂದೇ ಕೆಲಸ, ತಿನ್ನುದೊಂದೇ ಕೆಲಸ. ಮತ್ತೆ ಹೇಳ್ತಾರೆ ಪಿಟ್ಟಾಸ್ ಅಂತ. ಅಂತ ಇದನ್ನು ಸಹ ತಗೊಂಡಿದ್ದಾಳೆ. ಇವಳ ಪೊಪ್ಪ ಪಿಟ್ಟಾಸು. <laughs> ಮತ್ತೆ ಹೇಳ್ತಾಳೆ ಇದು ಎಂತ ಪಿಟ್ಟಾಸು, ಎಂತ ಪಿಟ್ಟಾಸು ಇದು. ನೋಡಿ ನಮ್ಮ ರಕ್ಕಸಿ, ರಕ್ಕಸಿ ಜೋಜ ನಮ್ಮದು. ಎಂತಾದಮ್ಮ? ಇವ ನೋಡಿ.
ಐಟ್.
ಪಿರಪೊಲೆ ಜೋಜಿ ಪಿರ.
ಹಸ್ಬೆಂಡ್ ಎಲ್ಲಿಗೋ ಕರ್ಕೊಂಡು ಬಂದರು. ಈಗ ಅವರಿಗೆ ಡೌಟ್ ಎಲ್ಲಿ ಅಂತೇಳಿ.
Medical centre.
ಗಂಟೆ ಆಯಿತು, 1:20 ಆಯಿತು. 1:30ಗೆ ಶೋ ಅಂತ ಹೇಳಿದ್ದಾರೆ.
ಮೆಡಿಕಲ್ ಸೆಂಟರ್ಗೆ ಕರ್ಕೊಂಡು ಬಂದಿದ್ದಾರೆ ನಮ್ಮನ್ನು. ಎಂತ ನಮಗೆ ಜ್ವರನ ಅದಕ್ಕೆ?
ನನ್ನ ಮಗಳು ಸ್ವಲ್ಪ ಅಧಿಕ ಪ್ರಸಂಗ ಮಾತಾಡ್ತಾಳೆ, ಎಂತ ಮಾಡೋದು?
ಮಗಳಲ್ವಾ?
ಅಧಿಕ ಪ್ರಸಂಗಿ. ಹಾಗೆರಡು ಮಂಗ ಸಿಕ್ಕಿತು ಇವಳಾಗೆ.
ಕೇಳ್ತೇನೆ ಅಂತೇಳಿ ಹೋಗ್ತಾ ಇದ್ದಾರೆ ಇಬ್ಬರು ಸಹ, ಕೇಳಿ ಬರ್ತೇವೆ ಅಂತೇಳಿ. ಇದು ಬಿಲ್ಡಿಂಗ್ ನೋಡಿ, ಇದು ಎಂತ ಟಬಾಸ್ಕೋ. ಎರಡು ಮೂರು ಕಡೆಗೆ ವಿಸಿಟ್ ಮಾಡಿ ಕೊನೆಗೆ ನಮ್ಮ ಟಾಕೀಸಿಗೆ ಬಂದ್ವಿ. ಥಿಯೇಟ್ರಿಗೆ ಸ್ಟಾರ್ಟ್ ಆಗಿತ್ತು ಮಾತ್ರ, ನಾವು ಹೋಗುವಾಗ ಒಂದು 5 ಮಿನಿಟ್ಸ್ ಲೇಟ್ ಆಯಿತು.
ನಮ್ಮ ಹಿರಿಯರಲ್ಲಿ ಬೈದಿ ಕನಸುಗಣ್ಣಿನ ಸಣ್ಣ ಹುಡುಗಿ.
ಆಯಿತು, ಫಿಲ್ಮ್ ಎಲ್ಲ ಮುಗಿಸಿದ್ವಿ ನಾವು. ನೋಡಿ, ಹಾಂ, ಚೆನ್ನಾಗಿತ್ತು ಫಿಲ್ಮ್. ಎಂಚ ಫಿಲ್ಮ್?
ಸೂಪರ್.
ಚೆನ್ನಾಗಿತ್ತು, ಒಂದ್ಸಲ ಚೆನ್ನಾಗಿ ನೋಡ್ಬೋದು.
ಒಂದ್ಸಲ
ಕಣ್ತುಂಬಿ ನೋಡ್ಬೋದು.
ಹೌದು.
ಚಂದ ಉಂಟು.
ಚಂದನೆ.
ಕ್ಲೈಮ್ಯಾಕ್ಸ್ ಕೂಡ ಚೆನ್ನಾಗಿತ್ತು. ಇದು ನೋಡಬೇಕಾದ ಫಿಲ್ಮ್ ಅಂತೇಳಿ ಅನ್ನಿಸ್ತು ನನಗೆ. ಯಾರು ಕೂಡ ನೋಡದೇ ಇದ್ದರೆ ಕಾಂತಾರ ಮೂವಿ ಒಂದ್ಸಲ ಹೋಗಿ ನೋಡಿ ಆಯಿತಾ, ತುಂಬಾ ಚೆನ್ನಾಗಿದೆ. ಇನ್ನು ನಮಗೆ ಹೋಗಿ ಪ್ರಿಪರೇಷನ್ ಆಗಬೇಕು ಸ್ವಲ್ಪ. ಅಂದರೆ ಇವತ್ತು ದೀಪಾವಳಿ ಸೆಲೆಬ್ರೇಟ್ ಮಾಡಲಿಕ್ಕೆ ಉಂಟಲ್ಲ, ರಂಗೋಲಿ ಎಲ್ಲ ಹಾಕ್ಲಿಕ್ಕೆ ಉಂಟು ನನಗೆ. ಹಾಗಾಗಿ ದೀಪ ಎಲ್ಲ ಹಚ್ಲಿಕ್ಕೆ ಉಂಟು. ಇವಂದು ಅದೇ ಪಾಠ ಇವನಿಗೆ, ಪಟಾಕಿ ಹಣತೆ ಎರಡೇ ಬೇಕಾಗಿರೋದು.
ನೋಡಿ ಇಲ್ಲಿ.
ಇನ್ನು ಮನೆಗೆ ಹೋಗಿ ವಿಡಿಯೋ ಮಾಡ್ತೇನೆ ನಾನು. ನನಗೆ ಮೊಬೈಲ್ ನೋಡ್ತಾ ಇದ್ದರೆ ಜರ್ನಿ ಮಾಡುವಾಗ ವಾಂತಿ ಬಂದಾಗೆ ಆಗ್ತದೆ, ಅದಕ್ಕೋಸ್ಕರ.
ಅದು ಎಲ್ಲರಿಗೆ.
ಬಾಯ್. ದೀಪಾವಳಿ ಹಬ್ಬದ ವ್ಲಾಗ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೇನೆ. ಅಂದರೆ ರಂಗೋಲಿ ಎಲ್ಲ ಹಾಕುವಂಥದ್ದು ಮತ್ತು ಎಲ್ಲ ವೀಡಿಯೋವನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೇನೆ. ಯಾಕಂದರೆ ಈ ವಿಡಿಯೋ ತುಂಬಾ ಲೆಂತಿ ಆಗ್ತದೆ. ಹಾಗಾಗಿ ಇಲ್ಲಿಗೆ ನನ್ನ ವಿಡಿಯೋವನ್ನು ಎಂಡ್ ಮಾಡ್ತೇನೆ ನಾನು. ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಲ್ಲಿಂದ ಬರುವಾಗ ನಮ್ಮ ಸುಳ್ಯದಲ್ಲೇ, ಇದು ಪೇಟೆಯಲ್ಲೇ ಬೋಳಾಸ್ ಅಂತೇಳಿ ಒಂದು ಡ್ರೈ ಫ್ರೂಟ್ಸ್ ಶಾಪು ಓಪನ್ ಆಗಿದೆ. ಹಾಗಾಗಿ ಅಲ್ಲಿಂದ ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸ್ ತಗೊಂಡು ಬಂದೆ.